ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕೆಂಪು ಅಲಸಂದೆ ಕಾಳಿನ ಉಸ್ಲಿ ಮತ್ತು ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ, ನಿಮಗೋಸ್ಕರ ಇವಾಗ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮಷ್ಟು ಕೆಂಪು ಅಲಸಂದೆ ಕಾಳನ್ನು ತೊಗೊಂಡಿದ್ದೀನಿ. ಅದನ್ನ ಇವಾಗ ತೊಳ್ಕೊಂಬರೋಣ ಫ್ರೆಂಡ್ಸ್. ತೊಳ್ಕೊಂಬಂದಾಗಿದೆ ಫ್ರೆಂಡ್ಸ್. ಈ ತೊಳೆದಿರೋ ಕೆಂಪು ಅಲಸಂದೆ ಕಾಳಿಗೆ ಒಂದು ಇನ್ನೂರು ಗ್ರಾಮಷ್ಟು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಬೀನ್ಸ್ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೂರು ಗ್ರಾಮಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಕುಕ್ಕರಿಗೆ ಹಾಕ್ತಾಯಿದ್ದೀನಿ ಬೇಯೋಕ್ಕೆ. ಬೀನ್ಸು ಮತ್ತು ಕ್ಯಾರೆಟು ಎರಡನ್ನೂ ಹಾಕಿಬಿಟ್ಟು ಯಾವ ಕಪ್ಪಲ್ಲಿ ಕಾಳು ತೊಗೊಂಡಿದ್ದೆಲ್ಲ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಮೂರು ಕಪ್ಪಷ್ಟು ಹಾಕಿದರೆ ಸಾಕಾಗುತ್ತೆ, ಕಾಳು ಕೂಡ ಚೆನ್ನಾಗಿ ಬೇಯುತ್ತೆ. ಮೂರು ಕಪ್ಪಾದರೆ ಸಾಕಾಗುತ್ತೆ, ಮತ್ತು ಕಡಿಮೆ ಆದರೆ ಕಾಳು ಸೀದು ಹೋಗುತ್ತೆ, ಹೆಚ್ಚಾದರೆ ಉಕ್ಕಿ ಮೇಲೆಲ್ಲ ನೀರು ಬರುತ್ತೆ. ಮೂರು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಮೂರು ಕಪ್ಪಷ್ಟು ನೀರು ಹಾಕಾಗಿದೆ. ಇವಾಗ ಕುಕ್ಕರನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಲೆ ಮೇಲೆ ಬೇಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ಬೇಯಕ್ಕೆ ಇಟ್ಟಾಗಿದೆ ಫ್ರೆಂಡ್ಸ್. ವಿಷಲ್ ಆಗಿದೆ ಫ್ರೆಂಡ್ಸ್, ಮೂರು ವಿಷಲ್ ಆಗಿದೆ. ನೋಡ್ಬೋದು, ಏನೂ ಕೂಡ ಉಕ್ಕಿಲ್ಲ. ನೋಡಿ ಫ್ರೆಂಡ್ಸ್, ಕಾಳು ಕೂಡ ಬೆಂದಿದೆ ಮೆತ್ತಗೆ. ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಗ್ಗರಣೆಗೊಂದು ಬಾಣಲೆ ಇಟ್ಕೊತಾ ಇದ್ದೀನಿ ಒಲೆ ಮೇಲೆ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರದಲ್ಲಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಟಪಟ ಅನ್ಲಿ, ಸಾಸಿವೆ ಚಟಪಟ ಅಂತ ಇದೆ. ಇವಾಗ ಜೀರಿಗೆ ಹಾಕ್ಕೊತಾ ಇದ್ದೀನಿ.
ಸಣ್ಣದಾಗಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಎರಡು ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಹೆಸಳು ಎರಡರಿಂದ ಮೂರು ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಗಾತ್ರದ ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಹುರಿದಾಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ ಫ್ರೆಂಡ್ಸ್ ಖಾರಕ್ಕೆ. ಅದನ್ನು ಕೂಡ ಬಾಣಲಿಗೆ ಹಾಕ್ಕೊತಾ ಇದ್ದೀನಿ ಹುರಿಕೊ ಹುರ್ಕೊಳ್ಳೋಕ್ಕೆ ಈರುಳ್ಳಿ ಜೊತೆಗೆ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೇಗ ಬೇಯಲಿ ಅಂದ್ಬಿಟ್ಟು ಉಪ್ಪು ಹಾಕಿದರೆ ಬೇಗ ಬೇಯ್ಕೊಳ್ಳುತ್ತೆ, ರುಚಿನೂ ಕೂಡ ಚೆನ್ನಾಗಿ ಎಳ್ಕೊಳ್ಳುತ್ತೆ ಉಪ್ಪನ್ನು. ಇವಾಗ ಸ್ವಲ್ಪ ಮೆತ್ತಗೆ ಬೇಯ್ಕೊಂಡಾಗಿದೆ. ಕಾಳು ಬೆಂದಿತ್ತಲ್ಲ, ಬಸ್ತಿ ಇಟ್ಕೊಂಡಿದ್ದೆ, ಕಾಳನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಕಾಳನ್ನು ಹಾಕೊಂಡಾಗಿದೆ, ಕೈ ಆಡ್ತಾ ಇದ್ದೀನಿ ಇವಾಗ, ಕೈ ಆಡ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಬೀನ್ಸ್ ಹಾಕಿದ್ದೀನಿ, ಕ್ಯಾರೆಟ್ ಹಾಕಿದ್ದೀನಿ, ಕೆಂಪು ಅಲಸಂದೆ ಕಾಳು ಹಾಕಿದ್ದೀನಿ. ದಿನ ಒಂದೇ ಥರದ್ದು ತಿಂದು ತಿಂದು ಬೇಜಾರಾದಾಗ ಈ ಥರದ್ದು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ. ಅದೇ ಬೇಳೆ ಸಾರು ಅನ್ನ ತಿಂದು ತಿಂದು ಬೇಜಾರಾದಾಗ ಈ ಥರದ್ದೊಂದು ಹೊಸ ರೆಸಿಪಿ ಮಾಡ್ಕೊಂಡು ನೋಡಿ. ಇವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಉಪ್ಪು ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ ಎಲ್ಲ ಕಡೆಗೂ, ಕಾಳಿಗೆಲ್ಲ ಹತ್ಕೊಳ್ಳಿ ಅಂದ್ಬಿಟ್ಟು. ಕೈಯಾಡ ಆಗಿದೆ, ಇವಾಗ ಕೈ ಆಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ನಾನು. ಕೊಬ್ಬರಿ ತುರಿನೂ ಹಾಕಿ ಚೆನ್ನಾಗಿ ಕೈ ಆಡ್ಕೋಬೇಕು. ಕೊನೆಗೆ ಕೊಬ್ಬರಿ ತುರಿ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಂಪು ಅಲಸಂದೆ ಕಾಳು ಮತ್ತು ಬೀನ್ಸು ಕ್ಯಾರೆಟು ಹಾಕಿರೋ ಉಸುಳೆ ರೆಡಿ ಆದಂಗೆ ಆಯಿತು. ಇವಾಗ ಸಾಂಬಾರು ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ ಸಾಂಬಾರು ಮಾಡೋಣ. ಇದರದ್ದೇ ಕಟ್ಟು ತೆಗೆದಿಟ್ಟಿರ್ತೀನಲ್ಲ, ಅದೇ ಕಟ್ಟಲ್ಲೇ ಸಾಂಬಾರು ಮಾಡೋದು ಕೂಡ ಇವಾಗ ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. ತುಂಬ ಸುಲಭ ಇದೆ, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ.
ಇವಾಗ ರೆಡಿ ಆಗಿದೆ ಅಲ್ವಾ? ಇದರಲ್ಲಿರೋದು ಕರಿಬೇವು, ಒಣಮೆಣಸು, ಹಾಗೆ ಸ್ವಲ್ಪ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ ತಗೊತಾ ಇದ್ದೇನೆ. ಇದರಲ್ಲಿ ಖಾರ ಬಿಟ್ಕೊಂಡಿರುತ್ತೆ, ಉಪ್ಪು ಖಾರನೂ ಬಿಟ್ಕೊಂಡಿರುತ್ತೆ, ಹಾಗೆ ಕರಿಬೇವು ಅದರಲ್ಲಿ ರುಚಿಯೆಲ್ಲ ಬಿಟ್ಕೊಂಡಿರುತ್ತೆ. ತಿನ್ನಬೇಕಾದ್ರೆ ಏನು ಮಾಡ್ತೀವಿ ನಾವು, ಇದನ್ನೆಲ್ಲ ಸೈಡಲ್ಲಿ ಎತ್ತಿಟ್ಬಿಡ್ತೀವಿ. ಎಣ್ಣೆಲೆಲ್ಲ ಹಾಕಿ ಹುರಿದಿರ್ತೀವಿ. ಸುಮ್ಮನೆ ಬಿಸಾಡೋ ಬದಲು ಈ ರೀತಿ ಬಳಸಿ ನೋಡಿ, ಚೆನ್ನಾಗಿರುತ್ತೆ. ಆಮೇಲೆ ತಿನ್ಬೇಕಾದ್ರೆ ಖಾರ ಖಾರ ಅನಿಸುತ್ತೆ ಅಂತ ಎಲ್ಲ ಎತ್ತಿಟ್ಬಿಡ್ತೀವಿ ನಾವು ಸೈಡಿಗೆ. ಇದನ್ನೇ ಸಾಂಬಾರಿಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಕಟ್ಟಿಗೆ ಕಟ್ಟಿ ಇಷ್ಟಿದೆ, ಕಟ್ಟಿಗೆ ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ ನಾನು ಇವಾಗ. ಎತ್ತಿಟ್ಕೊಂಡಿರೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಇಡೀ ಜೀರಿಗೆ ಇದ್ದರೂ ಓಕೆ. ಸ್ವಲ್ಪ ಕಾಯಿ ತುರಿ ತೊಗೊತಾ ಇದ್ದೀನಿ ನಾನು. ಕಾಯಿ ತುರಿ ಕಾಯಿ ತುರಿ ಕೂಡ ಹಾಕ್ಕೊತಾ ಇದ್ದೀನಿ. ಇದೆಲ್ಲನೂ ಸೇರಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇವಾಗ ರುಬ್ಕೊಂಬರೋಣ ಫ್ರೆಂಡ್ಸ್. ರುಬ್ಕೊಂಬಂದಾಗಿದೆ, ತರಿ ತರಿನೇ ಹಾಗೆ ರುಬ್ಕೊಂಬಂದಿದ್ದೀನಿ ನಾನು. ರುಬ್ಬಿರೋ ಮಿ ಮಿಶ್ರಣವನ್ನು ಕಟ್ಟಿಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಜಾರ್ ಕೂಡ ತೊಳೆದಾಕೊತಾ ಇದ್ದೀನಿ. ಜಾರ್ ತೊಳೆದಾಕೊಂಡ್ರೆ ಸಾಕಾಗುತ್ತೆ, ನೀರೇನು ಜಾಸ್ತಿ ಬೇಕಾಗಂಗಿಲ್ಲ. ಒಂದು ಊಟಕ್ಕೆ ಮಾಡೋ ಮಾಡೋ ಮಾಡ್ತಿರೋದ್ರಿಂದ ಇದು ನಾಲ್ಕು ಜನಕ್ಕೆ ಆಗುತ್ತೆ ಸಾಂಬಾರು. ಕಾಳು ಕೂಡ ಆಗುತ್ತೆ, ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ. ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ದಿನ ಅದೇ ಬೇಳೆ ಸಾಂಬಾರು ಅನ್ನ ಉಣ್ ತಿಂದು ಬೇಜಾರಾದಾಗ ಈ ರೀತಿ ಕಾಳುಗಳನ್ನು ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಕೆಂಪು ಅಲಸಂದೆ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಬೇಗ ಕೂಡ ಮಾಡ್ಕೋಬೋದು.
ಕುದಿ ಬಂದಾಗಿದೆ ನೋಡ್ಬೋದು, ಸಾಂಬಾರು ರೆಡಿ ಆದಂಗೆ ಆಯಿತು. ಇಂಗು ಸಾಸಿವೆ ಒಗ್ಗರಣೆ ಹಾಕೊಂಡ್ರೆ ಸಾಂಬಾರು ರೆಡಿ. ನಾನು ಮೊದಲಿಗೆ ಇಂಗು ಸಾಸಿವೆ ಒಗ್ಗರಣೆ ಹಾಕಿರೋದಕ್ಕೆ ಮತ್ತೇನು ಎಕ್ಸ್ಟ್ರಾ ಒಗ್ಗರಣೆ ಹಾಕ್ತಾ ಇಲ್ವಾ. ಹುಳಿಗೆ ನಿಂಬೆ ಹುಳಿ ಹಿಂಡ್ಕೊತಾ ಇದ್ದೀವಿ. ಊಟ ಮಾಡ್ಬೇಕಾದ್ರೆ ಹುಳಿ ಹಿಂಡ್ಕೊಂಡ್ರೆ ಸಾಕು. ಕೆಂಪಸಂದೆ ಕಾಳಿನ ಹುಸುಳಿ ಕಟ್ಟಿನ ಸಾಂಬಾರು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಎಲ್ಲರಿಗೂ ಕೂಡ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಳಿನ ಹುಸುಳೆ ಕಾಳಿನ ಹುಸುಳೆ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, bye bye.